ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ದಿನ ನಾವು ನಿಮ್ಗೆ ಒಂದು ಮಸ್ತಾಗಿರುವಂಥ ಎರಡು ರೆಸಿಪಿ ತೋರ್ಸಾತೀವಿ. ಒಂದಂದಿಲ್ರಿ, ಎರಡು ರೆಸಿಪಿ. ಎರಡೂ ಏನು ವಿಶೇಷ ಅಂತಂದ್ರೆ, ಈಗ ಬ್ಯಾಸಿಗೆ ಸ್ಟಾರ್ಟ್ ಐತ್ರಿ. ಏನಾರೇ ನಾವು ಹೊರಗೆ ತಿರುಗಾಡಕ್ಕೆ ಹೋಗ್ಬೇಕು ಅಂತಂದ್ರೆ ಯಾವ್ದಾರ ಒಂದು ಪಲ್ಯ ಮಾಡಿದ್ರೆ ಅಂತ ತಗೋರಿ, ಅದು ಪಟ್ನ ಕೆಟ್ಟ ಬಿಡ್ತೈತಿ. ಅದಕ್ಕೆ ಒಂದು ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಒಂದು ಕಡಲೆ ಬೇಳೆಯಿಂದ ಮಾಡೋದು ರೀ, ಇನ್ನೊಂದು ಕಡಲೆ ಹಿಟ್ಟಿಂದ ಮಾಡೋದು. ಎರಡೂ ಭಾಳ ಸರಳ ಅಂದ್ರೆ ಸರಳ ವಿಧಾನದಾಗನ ಅದಾವು. ಅವನು ಎರಡೂ ತೋರಿಸ್ತೀವಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ Saviruchiya sobagu subscribe ಮಾಡಿಲ್ಲಪ್ಪ ಅಂತಂದ್ರೆ ಮತ್ತು ನಮ್ಮ ಉಳಿದ ಚಾನಲ್ನು ಭೇಟಿ ಕೊಟ್ಟಿಲ್ಲಪ್ಪ ಅಂತಂದ್ರೆ ಭೇಟಿ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಈಗ ಒಂದನೇ ರೀತಿ ನೋಡೋಣ. ಅದಕ್ಕೆ ನಾವು ಒಂದು ಕಪ್ ಕಡಲೆ ಹಿಟ್ಟು, ಆಮೇಲೆ ರೀ ಒಂದು ಅರ್ಧ ಕಪ್ ನಾವು ಹಾಲನ್ನು ತೊಗೊಂಡಿದ್ದೀವಿ. ನೆಕ್ಸ್ಟ್ ಇಲ್ಲಿ ನಾವು ಸ್ವಲ್ಪ ಸಾಸಿವೆ ತೊಗೋಬೇಕಾಕೈತ್ರಿ. ಅದಾದ ಮೇಲೆ ನಾವು ನೆಕ್ಸ್ಟ್ ಏನೈತ್ರಲ್ಲ ಸ್ವಲ್ಪ ಜೀರಿಗೆ ತೊಗೋಬೇಕಾಕೈತಿ. ಸಾಸಿವೆ ಜೀರಿಗೆ ಅಷ್ಟೇ ಸ್ವಲ್ಪ ಸ್ವಲ್ಪ ತೊಗೋರಿ, ಭಾಳ ಏನು ಬೇಕಾಗಿಲ್ಲ. ಆಮೇಲೆ ಫ್ರೆಶ್ ಕರಿಬೇವು ಎಲೆ ಇದ್ದೋ ತಗೋರಿ, ಅವು ಭಾಳ ಚಲೋ. ಅದಕ್ಕೆ ಫ್ರೆಶ್ ಕರಿಬೇವು ಎಲೆ ತಗೋರಿ. ಬೆಳ್ಳುಳ್ಳಿ ಹೆಸರು ಸ್ವಲ್ಪ ಹೆಚ್ಚಿಗೆ ತಗೋರಿ, ನಡಿತೈತಿ. ಇಲ್ಲ ಸ್ಕಿಪ್ ಮಾಡೋರಿದ್ರೆ ಮಾಡ್ಬೋದು ಒಬ್ಬೊಬ್ಬರಿಗೆ ಅಂತಂದ್ರೆ, ಇಲ್ಲ ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ತೊಗೋಬೇಕಾಕತ್ರಿ. ಒಂದನೇ ರೀತಿ ಒಳಗೆ ನಾವಿಲ್ಲಿ ಕೆಂಪು ಖಾರದ ಪುಡಿಯನ್ನು ನಾವು ಹಾಕಾಕತ್ತೀವಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ನಾವಿಲ್ಲಿ ತೊಗೊಂಡಿದ್ದೀವಿ. ಈಗ ಒಂದು ಎರಡು ಸ್ಮಾಲ್ ಸೈಜ್ ಉಳ್ಳಾಗಡ್ಡಿ ಏನಿರ್ತಾವಲ್ಲ ಆ ಈರುಳ್ಳಿ ಅವನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಸ್ವಲ್ಪ ಅರಿಶಿನ ಪುಡಿಯನ್ನು ನಾವು ತೊಗೊಂಡಿದ್ದೀವಿ. ಈಗ ಟೋಟಲ್ ಏನೇನು ತೊಗೊಂಡಿದ್ದೀವಲ್ಲ ಅವನ್ನೆಲ್ಲ ಒಂದು ಕಡೆ ಇಟ್ಕೋರಿ ಅಂದ್ರೆ ನಿಮಗೆ ಪಟಾಪಟ ರೆಸಿಪಿ ಮಾಡುವಾಗ ಸರಳ ಆಗಿಬಿಡ್ತೈತಿ. ಈ ಕಡೆ ಒಂದು ಕಾರುಕಲ್ ತೊಗೊಂಡಿದ್ದೀವಿ. ಕಾರುಕಲ್ ಅಂತೂ ಭಾಳ ಜನ ಕೇಳಿ ಕೇಳಿ ಕೇಳಾತೀರಿ, ನಾವು ಹೇಳೇ ಬಿಟ್ಟಿದ್ದೀರಿ ಎಲ್ಲಿ ಅಂತ ಹೇಳಿ ನೀವು ಕೇಳ್ತೀರಿ ಎಲ್ಲಿ ಸಿಗ್ತೈತಿ ಅಂತ. ಇದನ್ನು ನಿಖರವಾಗಿ ಇಲ್ಲೇ ಅಂತಿಲ್ರಿ, ನೀವು ಮೂರ್ತಿ ಮಾಡೋರ ಹತ್ರ ಹೋದ್ರೆ ನಿಮ್ಮ ಊರಾಗ ಅವ್ರು ಮಾಡಿ ಕೊಡ್ತಾರೆ ಬೇಕಂದ್ರೆ. ಮೊದಲಿಗೆ ಈ ಕಾರುಕಲ್ಲಾಗ ಜೀರಿಗೆ, ಬೆಳ್ಳುಳ್ಳಿ ಮತ್ತು ನಾವು ಏನು ಹಾಕಿದ್ದೀವಿ ರೀ ಕೊತ್ತಂಬರಿ ಸೊಪ್ಪು ಮೂರು ಹಾಕಿ ಚೆನ್ನಾಗಿ ಕುಟ್ಟಿ ಒಂದ್ಸಲ ಜೀರಿಗೆ ಹರೀರಿ, ಆಮೇಲೆ ಇವನ್ನೆಲ್ಲ ಕುಟ್ರಿ. ಏನೇನು ಹಾಕಿದ್ವಿ ನೆನಪಿಟ್ಕೋರ್ಲ, ನೋಡಿ ಕೂಡಲೇ ಗೊತ್ತಾಗ್ಬಿಡ್ತೈತೆ ನಿಮ್ಗೆ. ಒಂದು ಪಾತ್ರೆದಾಗ ಮೊದಲಿಗೆ ನೀವು ಸ್ವಲ್ಪ ಎಣ್ಣೆ ಕಾಯಕ ಇಡ್ರಿ. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ನೀವು ಸಾಸ್ವೆ ಹಾಕ್ರಿ. ಸಾಸ್ವೆ ಚಟಪಟ ಅನ್ನಕತ್ತಿರ್ತಾವು, ಅವಾಗ ನೀವು ಉಳ್ಳಾಗಡ್ಡಿ ಹಾಕ್ರಿ. ಉಳ್ಳಾಗಡ್ಡಿ ನೆಕ್ಸ್ಟ್ ನಾವೀಗ ಏನು ಹಾಕಿದ್ದೀವಿ, ಅರಿಶಿನ ಪುಡಿ ಹಾಕಿದ್ದೀವಿ. ಅವನ್ನ ಸ್ವಲ್ಪ ಫ್ರೈ ಆಗ್ಬೇಕ್ರ, ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆಗಬೇಕು. ನೆಕ್ಸ್ಟ್ ಏನು ಮಾಡಿದ್ವಿಪ್ಪ ಅಂತಂದ್ರೆ ನಾವು ಕರಿಬೇವಲ್ಲಿ ಹಾಕಬೇಕು. ಕರಿಬೇವು ಸ್ವಲ್ಪ ಕ್ರಿಸ್ಪಿ ಆಗಿಬಿಡ್ತಾವು. ನೀವು ಅಲ್ಲಿ ತನಕ ಎಣ್ಣೆಗೆ ಅವನ್ನ ತಿರುಗಾಡ್ಕೋತ ಇರ್ಬೇಕಾಕೈತಿ. ನೆಕ್ಸ್ಟ್ ಈಗ ಏನು ಹಾಕಿದ್ದೀವಿ, ಏನು ಹಾಕಿದೀವಿ ಅಂದ್ರೆ ಖಾರು ಕಲ್ಯಾಗ ನಾವು ಏನು ಜಜ್ಜ್ ಇಟ್ಟಿದ್ದೀವಲ್ಲ ಆ ಒಂದು ಏನೇನು ಹಾಕಿದ್ದೀವಿ ರೀ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಜೀರಿಗೆ, ಇವನ್ನೇನು ನಾವು ಕುಟ್ಟಿ ಯಾರದು ಇಟ್ಟಿದ್ದೀವಿ ನೋಡ್ರಿ, ಅದನ್ನು ಹಾಕಿ ಇಲ್ಲಿ ನಾವು ಮಿಕ್ಸ್ ಮಾಡಾಕತ್ತೀವಿ. ಇದು ಭಾಳ ಸಿಂಪಲ್ ಐತ್ರಿ. ಇದಕ್ಕೆ ನಮ್ಮ ಕಡೆ ಏನಂತೀವಂತೂ ನಾವು ಲಾಸ್ಟಿಗೆ ಹೇಳ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೇವ್ರಿ. ಉಪ್ಪು ಆದ್ಮೇಲೆ ಕೆಂಪು ಖಾರದ ಪುಡಿನೂ ಹಾಕ್ತೀವಿ. ಕೆಂಪು ಖಾರದ ಪುಡಿ ಉಪ್ಪು ಎರಡು ಹಾಕಿ ನೀವು ಸ್ವಲ್ಪ ಮಿಕ್ಸ್ ಮಾಡಿರಿ. ಇದು ಈ ರೀತಿಯಾಗಿ ಇನ್ನೊಂದು ರೀತಿಯಲ್ಲೂ ಮಾಡ್ತಾರೆ, ಅದನ್ನು ನಿಮಗೆ ಮತ್ತೆ ತೋರಿಸ್ತೀವಿ ನಾವು. ಲಿಂಕ್ ಡಿಸ್ಕ್ರಿಪ್ಷನ್ ಆಗಿರ್ತೈತಿ. ಸ್ವಲ್ಪ ಬೇಕಂದ್ರೆ ಸಕ್ಕರೆ ಹಾಕ್ಬೋದು, ಇಲ್ಲ ಬೇಡ. ಆಮೇಲೆ ರೀ ಇದಕ್ಕೆ ಅರ್ಧ ಕಪ್ ನಾವು ಹಾಲನ್ನು ಹಾಕತ್ತೀವಿ. ಹಾಲು ಹಾಕಿ ಸ್ವಲ್ಪ ನೀವು ಒಂದು ಸ್ವಲ್ಪ ಗ್ಯಾಸ್ ಮೀಡಿಯಮ್ ಫ್ಲೇಮ್ದಾಗ ಇಟ್ಟ ಕುದಿಸ್ಬೇಕಾಕೈತಿ ರೀ. ಅದನ್ನು ಹಾಲು ಹಾಕಿದ್ದೀವಿ.
ಆಯ್ತು ರೀ, ನೀರದು ಏನು ಸೇರಿಸಿಲ್ಲಿನ ಅಷ್ಟ. ಈಗ ನೋಡ್ರಿ, ಚೆನ್ನಾಗಿ ಸ್ವಲ್ಪ ಕುದಿ ಬರತ್ತಿರ್ತೈತಿ. ಅವಾಗ ನಾವು ಕಡಲೆ ಹಿಟ್ಟು ಅಥವಾ ಬೇಸನ್ ಒಂದು ಕಪ್ ಏನು ತೊಗೊಂಡಿದ್ದೀರಲ್ಲ ಅದನ್ನು ಹಾಕಿ ತಿರುವಾಡ್ಬೇಕಾಕೈತ್ರಿ. ಇದಕ್ಕೆ ನಮ್ಮ ಕಡೆ ಉದುರು ಜುಣುಕ ಅಂತೀವಿ. ಬೇಸಿಗೆ ಒಳಗೆ ನಾರ್ಮಲ್ ಆಗಿ ಭಾಳ ಒಂದು ತಿಂಗಳಿಟ್ಟರು ಕೆಡಲಾರದಂತಹ ಒಂದು ರೆಸಿಪಿ ಅಂತಂದ್ರೆ ಉದುರು ಜುಣುಕ. ಈಗ ನೋಡ್ರಿ, ಚೆನ್ನಾಗೆಲ್ಲ ನೀವು ಮಿಕ್ಸ್ ಮಾಡಿರಿ ಹಾಲೊಳಗೆ. ಅದನ್ನು ಈಗ ನೀವು ಪೂರ್ತಿ ಸಣ್ಣಂಗೆ ಆಗ್ಬೇಕ್ರಿ. ಅದನ್ನು ತಿರುವಾಡ್ಕೋತಾನೆ ಇರಬೇಕು. ಪೂರ್ತಿ ನೀವು ಎಷ್ಟು ಚಲೋ ತಕ ತಿರುವಾಡ್ತಿರ್ತಿರಲ್ಲ ಅಟ್ಟ ಉದ್ರ ಉದ್ರಾಗಿ ಉದ್ರ ಉದ್ರಾಗಿ ಬರ್ತೈತೆ ಅದು. ಈಗ ನೋಡ್ರಿ, ಫಸ್ಟಿಗೆ ನಿಮಗೆ ಗಟ್ಟಿ ಗಟ್ಟಿ ಅನಿಸ್ಬೋದು, ಇದೇನು ಉದುರು ಜುಣುಕ ಅಂದ್ರೆ ಹಿಂಗೆ ಕಾಣತೈತಿ ಅಂತ ಅನ್ಬೋದ್ರಿ ನೀವು. ಅಲ್ಲ, ಅದಕ್ಕೆ ಇನ್ನೊಂದು ಕೆಲಸ ಇಲ್ಲಿ ಒಂದು ನಿಮ್ಗೆ ಸ್ವಲ್ಪ ಟೈಮ್ ತಗೋತೈತ್ರಿ. ಒಂದು ಐದರಿಂದ ಆರು ನಿಮಿಷ ನೀವು ಇದೇ ರೀತಿ ಮಾಡ್ಕೋತಾನೆ ಇರ್ಬೇಕು. ಅಂದಾಗ ಅದು ಉದುರು ಉದುರಾಗಿ ನಿಮಗೆ ಭಾಳ ಚಲೋ ತಂಗಿ ಒಂದು ಉತ್ತರ ಕರ್ನಾಟಕದ ಭಾಳ ಭಾರಿ ರೆಸಿಪಿ ಉದುರು ಜುಣುಕ ರೆಡಿಯಾಗಿ ಬರ್ತೈತಿ. ಇದನ್ನ ನೀವು ಎಲ್ರಿ ಈ ಪ್ರವಾಸಕ್ಕೆ ಹೋದಾಗೋ ಪಿಕ್ನಿಕ್ ಹೋದಾಗೋ ತೊಗೊಂಡು ಹೋದಾಗ ಸ್ವಲ್ಪ ಇದ್ರ ಜೊತೆ ಮೊಸರು ಹಚ್ಕೊಂಡು ತಿಂತಾ ಇದ್ರೆ ಭಾಳ ಅಂದ್ರೆ ಭಾಳ ಭಾರಿ ಇರ್ತೈತಿ. ಈಗ ನೋಡ್ಬೋದು ನೀವು, ಮೊದಲಿನಕ್ಕಿಂತ ಸ್ವಲ್ಪ ಉದುರು ಉದುರಾಗಿ ಕಾಣಕೈತು. ಅದನ್ನು ನೀವು ಮತ್ತೆ ತಿರುಗಿಸ್ಕೋತ ಇದ್ರೆ ತಗೋರಿ, ಅದು ಮತ್ತೆ ನಿಮಗೆ ಉದುರು ಉದುರಾಗಿನ ಕಾಣ್ತೈತಿ. ಈಗ ನೋಡ್ಬೋದು, ಇಲ್ಲಿಂದ ನಾವು ನೆಕ್ಸ್ಟ್ ಸ್ಟೇಜ್ ಹೆಂಗೆ ಬರ್ತೈತಿ ಅಂತ ಹೇಳಿ ತೋರಿಸೋದಾದ್ರೆ ನೋಡ್ಬೋದು ನೀವು. ಇಷ್ಟು ಉದುರಾಗಿ ಬರ್ಬೇಕ್ರ, ಅದು ಇಟ್ಟು ಉದುರಾಗಿ ಬಂದ್ರನ ಅದು ಉದುರು ಜುಣುಕ ಅಂತ ಹೇಳ್ಬೋದು. ನಿಮ್ಗೆ ಜುಣುಕದ ವಡೆ, ಆಮೇಲೆ ತ ನಾವು ತೋರಿಸಿದಂತಹ ಜುಣುಕ ಅಂದ್ರೆ ಹಿಟ್ಟಿನ ಪಲ್ಯ ಎಲ್ಲ ನಾವು ನೋಡಿರ್ತೀರಿ ನೀವು. ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ದಾಗ ಒಂದ್ಸಲ ಅದಾವ, ಚೆಕ್ ಮಾಡ್ಕೊಂಡು ಬಂದು ಬಿಡ್ರಿ, ಅವೆಲ್ಲ ಇರ್ತಾವೆ. ಇದು ಒಂದು ರೀತಿಯಲ್ಲಿ ಮಾಡುವಂಥ ಉದುರು ಜುಣುಕ. ಈಗ ನೆಕ್ಸ್ಟ್ ಅದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಿ. ಮೇಲ್ಗಡೆ ಸ್ವಲ್ಪ ಹಸಿ ಕೊಬ್ಬರಿ, ಹಸಿ ಅಥವಾ ಕಾಯಿ ತುರಿ ಹಾಕ್ರಿ. ಆಮೇಲೆ ತ ನೆಕ್ಸ್ಟ್ ನಾವು ಸ್ವಲ್ಪ ಎಳ್ಳು, ಹುರಿದ ಎಳ್ಳು ತಗೋರಿ, ಅದನ್ನ ಹಾಕ್ರಿ. ಟೇಸ್ಟ್ ಭಾಳ ಭಾರಿ ಬರ್ತೈತಿ. ಇಷ್ಟು ಹಾಕಿ ಮಿಕ್ಸ್ ಮಾಡಿದ್ರಿ ಅಂದ್ರೆ ಉತ್ತರ ಕರ್ನಾಟಕದ ಭಾಳ ಭಾರಿ ಆದಂತಹ ಉದುರು ಜುಣುಕ ಒಣ್ಣ ಒಂದು ರೆಸಿಪಿ ಏನು ತೋರ್ಸಕ್ಕೆ ಬರ್ತಿದ್ರಲ್ಲ ಅದು ರೆಡಿ ಆಗೈತಿ. ಇಷ್ಟು ಮಾಡಿರಿ, ಮಾಡಿ ಮನೆ ಮಂದಿ ಎಲ್ಲ ಕೂಡಿ ಪ್ರೀತಿಯಿಂದ ತಿನ್ಬೋದ್ರಿ ನೀವು. ನೀವು ಇಷ್ಟು ಇಷ್ಟಪಡ್ತೀನಿ ಇದನ್ನು ಏಕದಮ್ ನಾ ಅದಕ್ಕೆ ನಾವ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್. ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅನ್ನೋದನ್ನು ನಮ್ಮ ಕಮೆಂಟ್ನಾಗ ವಾಪಸ್ ಬಂದ ತಿಳಿಸೋದ ಮರ್ಯಾಕ ಹೋಗಬೇಡ್ರಿ. ಇನ್ನು ಎರಡನೇ ರೆಸಿಪಿ ಕೈ ಹಾಕೋಣ. ಎರಡನೇ ರೆಸಿಪಿ ಪೂರ್ಣಾವಳಿ. ಇದು ನಿಮಗೆ ಕಡ್ಲಿ ಹಿಟ್ಟಿಲೆ ಮಾಡಿದೇವಲ್ಲ, ಇದು ಕಡಲೆ ಬೇಳೆಲೆ ಮಾಡ್ತೀವಿ. ಇದು ಭಾಳ ಅಂದ್ರೆ ಭಾಳ ವಿಶೇಷ ಉತ್ತರ ಕರ್ನಾಟಕದ ಕಡೆ. ನಿಮಗೆ ಗೊತ್ತಾಯ್ತೋ ಇಲ್ಲೋ ಅಂತ ಹೇಳಿ ನಮಗೆ ಗೊತ್ತಿಲ್ಲ, ಗೊತ್ತಿದ್ರೆ ಹೇಳ್ರಿ, ಗೊತ್ತಿರಲಿಲ್ಲ ಅಂದ್ರೂ ಹೇಳ್ರಿ ನೋಡೋಣ. ಈಗ ಮೊದಲಿಗೆ ನಾವು ಇದನ್ನ ಹೆಂಗೆ ಮಾಡೋದಪ್ಪ ಅಂತಂದ್ರೆ, ನಾವಿಲ್ಲಿ ಒಂದು ಅರ್ಧ ಕಪ್ ಕಡಲೆಬೇಳೆಯನ್ನು ನೆನೆ ಹಾಕಿ ಇಟ್ಟಿದ್ದೀವಿ. ನೆನೆ ಹಾಕಿ ಇಟ್ರೆ ಅವನ್ನ ಸ್ವಲ್ಪ ಇಲ್ಲಿ ನಾವು ಜೀರಿಗೆ ತೊಗೊಂಡಿದ್ದೀವಿ. ಆಮೇಲೆ ತ ಫ್ರೆಶ್ ಕರಿಬೇವು ಎಲೆ, ಆಮೇಲೆ ರೀ ಹಸಿಮೆಣ್ಸಿಕಾಯಿ, ಆಮೇಲೆ ಸಾಸಿವೆಯನ್ನು ನಾವು ತೊಗೋಬೇಕಾಕತಿ, ಕೊತ್ತಂಬರಿ ಸೊಪ್ಪನ್ನು ನಾವು ತೊಗೋಬೇಕಾಕತಿ, ಸ್ವಲ್ಪ ಇಂಗನ್ನು ನಾವು ತೊಗೋಬೇಕಾಕತಿ, ಆಮೇಲೆ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವಿಲ್ಲಿ ತೊಗೊಳ್ಬೇಕಾಕತ್ರಿ. ಮತ್ತು ಕೊಬ್ಬರಿ ತುರಿ ಅಥವಾ ಕಾಯಿ ತುರಿ ಎರಡು ಅದ್ರಾಗ ಯಾವ್ದು ಬೇಕಾದ್ ತೊಗೋಬೋದ್ರಿ ನೀವು. ಮೊದಲಿಗೆ ಒಂದು ಮಿಕ್ಸರ್ ಜಾರ್ದಾಗ ಏನು ಮಾಡೋಣಪ್ಪ ಅಂತಂದ್ರೆ, ನೆನೆಸಿಟ್ಟಂತ ಏನು ಕಡ್ಲೆಬೇಳೆ ಇದ್ರಲ್ಲ ಆ ಕಡ್ಲೆಬೇಳೆ ಹಾಕೋಣ. ಅದ್ರ ಜೊತೆ ಹಸಿಮೆಣ್ಸಿಕಾಯಿ ಸಣ್ಣ ಕಟ್ ಮಾಡಿ ಇಟ್ಟಿದ್ದೀವಿ ಅದನ್ನು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಐತಿ ಅದನ್ನು ಹಾಕಿಬಿಡ್ನು. ಆಮೇಲೆ ರೀ ಕರಿಬೇವು ಎಲೆ ಹಾಕೋಣ.
ಮತ್ತು ಜೀರಿಗೆ ಹಾಕೊಂಡು ಎಲ್ಲ ನಾವು ಮಿಕ್ಸರ್ಗೆ ಹಾಕತ್ತೀವಿ ಅಂತ ಅನ್ಬೇಡ್ರಿ. ನೋಡ್ರಿ ಪ್ರೊಸೆಸ್ ಐತಿ, ಆದ್ರೆ ಭಾಳ ಸರಳ ಐತೆ ಅಟ್ಟೆ. ಇಷ್ಟು ಹಾಕಿ ಒಂದ್ಸಲ ಗಿರ್ರ ಅನಿಸ್ಬಿಟ್ರೆ ಸಾಕ್ರಿ, ಚಂದಂಗದ. ಅಂದ್ರೆ ಪೂರ್ತಿ ಏನು ಸಣ್ಣ ಪೇಸ್ಟ್ ಆಗೋದೇನು ಬೇಕಾಗಿಲ್ಲ, ಇಷ್ಟು ಸ್ವಲ್ಪ ಅದು ಆಗಲಿ. ಇನ್ನೂ ಐತ್ರಿ, ಇನ್ನೊಂದು ಸಲ ಮಾಡಿಬಿಡ್ನು. ಒಂದನೇ ಸಲನ ಭಾಳ ದಪ್ಪ ಇತ್ತು ಅದನ್ನು ಇನ್ನೊಂದು ಸ್ವಲ್ಪ ನೀವು ಅದನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಬೇಕಾಕೈತಿ. ಇಷ್ಟಾದ್ರೆ ಸಾಕು. ಇನ್ನು ನೆಕ್ಸ್ಟ್ ಪ್ರೊಸೆಸ್ ಏನೈತೆ ಅಂತ ನೋಡಿ ನಾವು. ಭಾಳ ಸರಳ ಐತ್ರಿ ಅದು. ಒಂದು ಪಾತ್ರೆ ತೊಗೋರಿ, ಅದ್ರಾಗ ಸ್ವಲ್ಪ ಎಣ್ಣೆ ಕಾಯಿ ಹಾಕಿಡ್ರಿ. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ನಾವು ಈಗೇನು ಹಾಕತ್ತೀವಿ ರೀ, ಸಾಸಿವೆ ಹಾಕತ್ತೀವಿ. ಸಾಸಿವೆ ಡಾನ್ಸ್ ಮಾಡ್ಬೇಕ್ರಿ, ಅದ್ರಾಗ ಸ್ವಲ್ಪ ಜೀರಿಗೆನೂ ಹಾಕಿದೆವು. ಆಮೇಲೆ ರೀ ಹಿಂಗಣ ಹಾಕತ್ತೀವಿ. ಹಿಂಗೆ ಹಾಕೋದು ಮರ್ಯಾಕೆ ಹೋಗ್ಬೇಡ್ರಿ. ಆಮೇಲೆ ತ ಈಗ ಏನು ಮಾಡೋದಪ್ಪ ಅಂತಂದ್ರೆ ಅರಿಶಿನ ಪುಡಿ ಹಾಕಕತ್ತೀವಿ. ಇಷ್ಟು ಹಾಕಿ ಅದನ್ನು ಮಿಕ್ಸ್ ಮಾಡಿರಿ. ಇಷ್ಟು ಮಿಕ್ಸ್ ಮಾಡಿದ ಮೇಲೆ ನಾವು ಆಗಲೇ ಏನು ಮಿಕ್ಸರ್ದಾಗ ಗ್ರೈಂಡ್ ಮಾಡಿ ಇಟ್ಟಿದ್ದೀವಲ್ಲ ಅದನ್ನು ಕಡಲೆಬೇಳೆ ಅದನ್ನು ತಂದು ಹಾಕಿ ಇಲ್ಲಿ ನೀವು ಪೂರ್ತಿ ಅದನ್ನು ಕಲಸ್ಬೇಕು. ಅಂದ್ರೆ ಅವೆಲ್ಲ ಕೂಡ್ಕೋಬೇಕದು. ಕುಡ್ಕೊಂಡಂಗೆ ಕುಡ್ಕೊಂಡಂಗೆ ಆಗಲೇ ನೀವು ಉದುರು ಜುನ್ಕ ನೋಡಿದ್ರಲ್ಲ, ಫಸ್ಟಿಗೆ ಇದು ಹಂಗೆ ಅನ್ನಿಸ್ತತಿ. ಆಮೇಲೆ ತಾ ಬರ್ಬರ್ತಾ ಬರ್ಬರ್ತಾ ಇದು ನಿಮಗೆ ಉದುರಾಗಿನ ಬರ್ತತಿ. ಎರಡೂ ಸೇಮ್ ರೆಸಿಪಿ ರೀ, ಬಟ್ ಅದು ಹಿಟ್ಟು ಇದು ಕಾಳು, ಎರಡ ಡಿಫ್ರೆನ್ಸ್. ಈಗ ನೋಡಿ, ಮೊದಲಿಗೆ ಎಲ್ಲ ಅಂಟ್ಕೊಂಡೈತಿ. ಅದಾದ್ಮೇಲೆ ನೀವು ಎಷ್ಟೋ ತನಕ ಇದು ಒಂದು ಐದರಿಂದ ಆರು ನಿಮಿಷ ತಗೊಳ್ತೈತಿ. ಅಲ್ಲಿ ತನಕ ನೀವು ತಿರ್ಗಾಡ್ಕೋತಾ ಇದ್ರಿ ಅಂತಂದ್ರೆ ಪೂರ್ಣಾವಳಿ ಉದುರು ಉದುರಾಗಿ ಭಾಳ ಭಾರಿಯಾಗಿ ಬರ್ತೈತಿ. ಇದ್ರ ಜೊತೆನೂ ಸಹ ನೀವು ಎಲ್ಲರೇ ತೊಗೊಂಡು ಹೋದಾಗ ಮೊಸರು ಹಾಕೊಂಡು ತಿಂದ್ರೆ ಭಾಳ ಭಾರಿ ಬರ್ತೈತಿ. ಮತ್ತು ಇದನ್ನು ನೀವು ಒಂದು ತಿಂಗಳ ಒಂದೂವರೆ ತಿಂಗಳು ಇಟ್ಟರು ಕೆಡೋದಿಲ್ಲ. ಈಗ ನೋಡ್ರಿ, ಅದ ಉದ್ರಾಕೋತ ಬರತೈತಿ. ಈಗ ನೋಡ್ರಿ, ಚೆನ್ನಾಗಿ ಉದ್ರಾಕೈತಿ. ಅವಾಗ ನಾವು ಸ್ವಲ್ಪ ಕೊಬ್ಬರಿ ತುರಿನ ಹಾಕಾಕತ್ತೀವಿ. ಕೊಬ್ಬರಿ ತುರಿ ಹಾಕಿ ಅದನ್ನು ಮತ್ತೊಮ್ಮೆ ಮಿಕ್ಸ್ ಮಾಡಾಕತ್ತೀವಿ. ಇಷ್ಟ ಭಾಳ ಸರಳ ಇರ್ತೈತೆ ರೀ. ಸರಳ ಇತ್ತಂದ್ರೆ ಆ ಒಂದೊಂದು ರೆಸಿಪಿ ಎಷ್ಟು ಸರಳ ಇರ್ತಾವಲ್ಲ ಅಷ್ಟು ಟೇಸ್ಟ್ ಇರ್ತಾವೆ. ಲೆಸ್ is more ಅಂತಾರೆ ಒಂದೊಂದು ಸಲ. ಹಂಗೆ ಈ ಒಂದು ರೆಸಿಪಿ ಅಂತ ಹೇಳ್ಬೋದು. ಈ ಒಂದ ಅಲ್ಲ, ಎರಡು ರೆಸಿಪಿ ಅಂತ ಹೇಳ್ಬೋದು. ಈಗ ನೋಡ್ಬೋದು ನೀವು, ನಾವು ತಿರುಗಾಡ್ಕೋತ ಇದ್ದಂಗೆ ಇದ್ದಂಗೆ ಅದು ಉದುರು ಹೆಚ್ಚಾಗತೈತಿ. ಆಮೇಲೆ ನಾವು ಇದಕ್ಕೆ ಏನು ಹಾಕಿದೇವು ರೀ, ಕೊತ್ತಂಬರಿ ಸೊಪ್ಪು ಹಾಕಿದೇವಿ. ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟಿವಿ ಅಂದ್ರೆ ಇಟ್ಟರಿ. ಭಾಳ ಸರಳ ಐತಿ ರೆಸಿಪಿ. ಪೂರ್ಣಾವಳಿ ಏಕದಮ್ ಫಸ್ಟ್ ಕ್ಲಾಸಾಗಿ ರೆಡಿ ಆಗಿಬಿಡ್ತು. ಇದನ್ನು ನೀವು ಮಾಡ್ಕೋಬೇಕ್ರಿ. ಮಾಡಿದಾದ್ಮೇಲೆ ತ ಹೆಂಗೆ ಬಂದೈತಿ ಅಂತ ಹೇಳಿ ನಮ್ಗೆ ಹೇಳ್ಬೇಕ್ರಿ. ಅಂದಾಗನ ನಾವು ತೋರಿಸಿದಕ್ಕೂ ಅರ್ಥ ಸಿಗ್ತೈತಿ. ನೀವು ಮಾಡಿ ಹೆಂಗೆ ತಿಂದ್ರಲ್ಲ ನೀವು ಖುಷಿ ಸಿಕ್ಕರೆ ನಮಗೂ ಒಂದು ಖುಷಿ ಸಿಗ್ತೈತಿ ರೀ. ಹಂಗೆ ಮರಿಲಾರ್ದ ಇವೆರಡು ವೀಡಿಯೋ ಅಂದ್ರೆ ಇವೆರಡು ಏನು ತೋರಿಸಿದ್ರಲ್ಲ ರೆಸಿಪಿ, ಎರಡು ಟ್ರೈ ಮಾಡಿರಿ. ಹಂಗೆ ನಿಮ್ಮ ಮನೆ ಮಂದಿ ಅಥವಾ ಪ್ರೀತಿ ಪಾತ್ರ ಎಲ್ಲರಿಗೂ ಶೇರ್ ಮಾಡಿರಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಇದು Saviruchiya sobagu, ಅನ್ನದ ಮುಂದೆ ಸದಾ ತಲೆಬಾಗು. ಧನ್ಯವಾದಗಳು.